ನಮಸ್ಕಾರ TRW tribe. ಇವತ್ತು ಒಂದು ಸನ್ಸೆಟ್ ರೈಡಿಗೆ ಹೋಗ್ತಾ ಇದ್ದೀವಿ. ಔಕ್ಸ್ಬರ್ಗಿಂದ ಬರೀ ಒಂದು 22 ಮಿನಿಟ್ಸ್ ಹತ್ರದಲ್ಲೇ ಇದೆ ಒಂದು ಲೇಕು. ಆ ಲೇಕ್ ಹತ್ರ ಒಂದು ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಬರೋಣ ಬನ್ನಿ. ಹಂಗೆ ಇದು ವೈರ್ಲೆಸ್ ಮೈಕ್, DJIದು ವೈರ್ಲೆಸ್ ಮೈಕ್ ಇದೆ ನನ್ನ ಹತ್ರ. ಆಮೇಲೆ DJIದು Osmo Action 4 camera ಇದೆ. So wireless mic moto vlogging ಸೆಟಪ್ಪಲ್ಲೇ ಹೆಂಗೆ ಇರುತ್ತೆ ಅಂತ ಟೆಸ್ಟ್ ಮಾಡ್ತೀವಿ. ಹಾಗೆ ನೋಡಿರ್ತೀರಾ ಅನ್ಸುತ್ತೆ, ಹೊಸದಾಗೆ ಟಾಪ್ ಬಾಕ್ಸು ತೊಗೊಂಡಿದ್ದೀವಿ. ನನ್ನ ಹೆಂಡ್ತಿಗೆ ಸ್ವಲ್ಪ ಬ್ಯಾಕ್ ರೆಸ್ಟ್ ಸಿಗಲಿ ಅಂತ ಹೇಳಿ ತರಿಸ್ಕೊಂಡಿರೋದು. ಸೊ ಅದ್ರದ್ದು ಹೇಳ್ತೀನಿ ನಿಮಗೆ ಹೆಂಗಿದೆ ಅಂತ. ಸೊ ಬನ್ನಿ, ಇನ್ನೇನು ತಡ ಮಾಡೋದು, ಡೈರೆಕ್ಟಾಗಿ ಮೋಟೋ ವ್ಲಾಗಿಗೆ ಶಿಫ್ಟ್ ಆಗೋಣ.
ಸಿಕ್ಕಾಪಟ್ಟೆ ಮಳೆ ಇತ್ತು ಆ್ಯಕ್ಚುಲಿ ಎಷ್ಟೊಂದು ದಿವಸದಿಂದ. ಇವತ್ತು ಎಷ್ಟೊಂದು ದಿವಸ ಆದಮೇಲೆ ಸನ್ನಿ ಇದೆ ಸಿಕ್ಕಾಪಟ್ಟೆ. ಸೊ ಎಷ್ಟೊಂದು ಜನ ನೋಡ್ತಿರ್ಬೋದು ಈ ಥರ ಗಾರ್ಡನ್ಗಳಲ್ಲೇ ಎಲ್ಲ ಆಚೆ ಬಂದಿದ್ದಾರೆ. 30 ಡಿಗ್ರೀಸ್ ಇತ್ತು ಆ್ಯಕ್ಚುಲಿ ಇವತ್ತು. ಈಗಲೂ ಗಾಡೀಲಿ ಅದೇ ತೋರಿಸ್ತಾ ಇದೆ ನೋಡಿ. ಇಲ್ಲಿ 30 ಡಿಗ್ರೀಸ್ ಅಂದರೆ ಅದೇ ಅನ್ಬೇರಬಲ್ ಹೀಟ್ ಅನ್ನೋ ಥರ ಅನ್ಸುತ್ತೆ. ಸೂರ್ಯನ ಕಿರಣ ಬೀಳೋ ಆ್ಯಂಗಲ್ಲು ಚುಚ್ಚುತ್ತೆ ಮೈಗೆ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅನ್ಸುತ್ತೆ ಬಿಸಿಲು. ಒಂದು ಲೇಕ್ಗೆ ಹೋಗ್ತಾ ಇದ್ದೀವಿ. ಲೇಕಿನ ಹೆಸರು ಔನ್ಜಿ ಅಂತೆ.
ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕೋ ಕಾಣ.
ಸೊ ಇದು ಕನ್ಸ್ಟ್ರಕ್ಷನ್ ಇದೆ ಈ ಸೈಡು ಅಂತ ಇದನ್ನ ಒನ್ ವೇ ಮಾಡ್ಕೊಂಡಿದ್ದಾರೆ. ಸೊ ಆಡಿಯೋ ಹೆಂಗ್ ಬರ್ತಿದ್ಯೋ ಏನೋ ಗೊತ್ತಿಲ್ಲ.
ಹೋಪ್ಫುಲಿ ಮೈಕ್ದು ಚೆನ್ನಾಗೇ ಬರ್ತಾ ಇದೆ ಅನ್ಕೊಂತೀನಿ. ಈ ವೈರ್ಲೆಸ್ ಮೈಕ್ ಸೆಟಪ್ ಸ್ವಲ್ಪ ಸಿಂಪಲ್ ಅನ್ಸುತ್ತೆ. ಕ್ಯಾಮ್ರಾನ ಇಲ್ಲೂ ಇಟ್ಬಿಟ್ಟು ಶೂಟ್ ಮಾಡ್ಕೋಬೋದು, ಆಗ ಇದೇ ಆಡಿಯೋ ರಿಟೈನ್ ಆಗುತ್ತೆ. ಹೈಯರ್ ಸ್ಪೀಡ್ಸಲ್ಲೇ ಹೆಂಗಿರುತ್ತೆ ಆಡಿಯೋ ಅನ್ನೋದು ಚೆಕ್ ಮಾಡಬೇಕಷ್ಟೆ.
ಈಗ ಸಮ್ಮರ್ ಆಗಿರೋದ್ರಿಂದ ಆಗಸ್ಟ್ ಮಂತಲ್ಲೇ ಈಗ ಸನ್ಸೆಟ್ ಆಗೋದು 8:41 PM ಆಗುತ್ತೆ. ಸಣ್ಣ ಸಣ್ಣದು ಆ ಥರ ಲೇಕ್ಸ್ಗಳು ಸಿಕ್ಕಾಬಟ್ಟೆ ಇರುತ್ತೆ ಜರ್ಮನಿ. ಒಂದೊಂದು ಬೇಕು ಅಂತ ಮಾಡಿರ್ತಾರೆ, ಒಂದೊಂದು ತಾನಾಗ್ ತಾನೇ ಆಗಿರುತ್ತೆ. ಒಂದೊಂದು ಕಡೆ ಸ್ವಿಮ್ಮಿಂಗಿಗೂ ಅಲೌಡ್ ಇರುತ್ತೆ. ಮೈಕ್ ಮಿನಿ ಇಂದ ಆಡಿಯೋ ನಿಮಗೆ ಅಟ್ 70 kmph. Actually ನಾನು ಎಕ್ಸ್ಪ್ಲೋರ್ ಮೋಡಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ತಾನೇ 6500 ಕಿಲೋಮೀಟರ್ಸ್ ಆಯಿತು. ಕ್ರೊಯೇಷಿಯಾಗೂ ಎಲ್ಲ ಹೋಗಿ ಬಂದಿದ್ದೆ. ಆ್ಯಕ್ಚುಲಿ ಫುಟೇಜ್ ಇಲ್ಲ. ಸೊ ಕ್ರೊಯೇಷಿಯಾ ಟ್ರಾನ್ಸ್ ಯೂರೋ ಟ್ರೈಲ್ಸ್ ಹೋಗಿದ್ದೆ. ಅದರಲ್ಲೇ ಸ್ವಲ್ಪ ತುಂಬಾ ಟಯರು ರಾಂಗ್ ಚಾಯ್ಸ್ ಆಗಿತ್ತು. ಆಮೇಲೆ ಇದೇ ಥರ ಸಿಕ್ಕಾಬಟ್ಟೆ ಬಿಸಿಲಿತ್ತು, ಇದಕ್ಕಿಂತ ತೀರಾ ಬಿಸಿಲಿತ್ತು ಅಲ್ಲಿ ಕ್ರೊಯೇಷಿಯಲ್ಲೇ. ಸೊ ಅದಕ್ಕೇನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಟ್ರಾನ್ಸ್ ಯೂರೋ ಟ್ರಯಲ್ಸ್ನ. ಆಮೇಲೆ ಗೋಪ್ರೋ ಏನಿತ್ತು, ಗೋಪ್ರೋನ ಕಳ್ಕೊಂಡೆ ಆ್ಯಕ್ಚುಲಿ. ಸೊ ಅದರಲ್ಲೇ ಮೆಮೊರಿ ಕಾರ್ಡು ಜೊತೆಗಿತ್ತು, ಅದನ್ನು ಕಳ್ಕೊಂಡೆ. ಕ್ರೊಯೇಷಿಯಾ ಟ್ರಾನ್ಸ್ ಯೂರೋ ಟ್ರಯಲ್ಸ್ದು ಫುಟೇಜು ಅದು ಏನೂ ಸಿಗಲ್ಲ. ಸೊ ಈಗ ನೋಡಿ, ಇನ್ನೂ ಈ ಥರ ಸಿಂಬಲ್ ಬಂದಾಗ ಫಾಸ್ಟಾಗಿ ಹೋಗ್ಬೋದು. ಸೊ ಬನ್ನಿ ನೋಡೋಣ, ಸೌಂಡ್ ಚೆಕ್. ಸ್ಪೀಡಾಗೆ ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ನೀಟಾಗಿ ಕೇಳುತ್ತೆ ಅಂತ. ಸೊ ಇಲ್ಲೇನಿದೆ ನೋಡಿ, WWK Arena ಅನ್ನೋದು ಇದು ಆಕ್ಸ್ಬರ್ಗ್ದು ಇದು ಫುಟ್ಬಾಲ್ ಫೀಲ್ಡು. ಇದೇ ಥರ ಮ್ಯೂನಿಕಲ್ಲಿದೆ ಅಲಿಯಾನ್ಸ್ ಅರೀನಾ ಅಂತ. ನೀವು ಫುಟ್ಬಾಲ್ ನೋಡೋರು ಗೊತ್ತಿರುತ್ತೆ, FC Bayern ಅನ್ನೋದು ಫೇಮಸ್ ಟೀಮು. ಸೊ ಅವ್ರದ್ದು ಮ್ಯಾಚಸ್ ಎಲ್ಲ ಮೋಸ್ಟ್ಲಿ ಅಲ್ಲೇ ಆಗುತ್ತೆ, ಅಲಯನ್ಸ್ ಅರೀನಲ್ಲೇ. ಇದು ಆಕ್ಸ್ಬರ್ಗ್ FC ಆಕ್ಸ್ಬರ್ಗ್ದು ಮೇನ್ ಮ್ಯಾಚಸ್ ಎಲ್ಲ ಇಲ್ಲೇ ಆಗುತ್ತೆ. ಸೊ ಕತ್ಲೆ ಆಗಿದ್ದಾಗ ಅಲ್ಲಿ ಹಾಕಿರ್ತಾರೆ, ಒಳ್ಳೆ ಟ್ಯೂಬ್ ಲೈಟ್ ಥರ ಇದೆ ನೋಡಿ, <laughs> ಆ ಥರದ ಲೈಟ್ಸ್ನ ಹಾಕಿರ್ತಾರೆ. ಅದೇ ನಾನು ಅಷ್ಟು ಫುಟ್ಬಾಲು ಸ್ಪೋರ್ಟ್ಸ್ ಎಲ್ಲ ಅಷ್ಟು ಕಮ್ಮಿ ನೋಡೋದು. ಸೊ ಅಷ್ಟು ಐಡಿಯಾ ಇಲ್ಲ ಏನಾದರೂ ಸಿಗ್ನಿಫಿಕೆನ್ಸು ಅಂತೆಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲೇ ದಯವಿಟ್ಟು ತಿಳಿಸಿ. ಬನ್ನಿ ಟೇಕ್ ಆಫ್ ಮಾಡೋಣ.
ಹೆಂಗೆ ರೋರು ಇಂಜಿನ್ದು ಇಂಜಿನ್ ಸೌಂಡ್ ಎಲ್ಲ ಕೇಳ್ತಿದ್ಯೋ ಅಲ್ವೋ ಗೊತ್ತಿಲ್ಲ, but top speed 167. I mean not top speed, but ಅದೇ ಸ್ಪೀಡ್ is almost 170 ನಾವು. 170 ಆದಮೇಲೆ ಲಿಮಿಟರ್ ಆನ್ ಆಗುತ್ತೆ. ಸೊ ಅದಕ್ಕೆ ಬ್ಲಿಂಕ್ ಆಗ್ತಿದೆ ಅಲ್ಲಿ. ನೋಡಿ, ಇನ್ನೊಬ್ಬ ಬೈಕರ್ ಬಾಯ್ ಬಂದ. ಹಿಮಾಲಯನ್ ಅದು ಅಲ್ಲ, ಓ ಟೆನರೆ. 180 ಹೆಂಗ್ ಸೌಂಡ್ ಕೇಳ್ತಿದ್ಯೋ ಏನೋ. ಇದೇ ನೋಡಿ best part of the German highway. ಆಟೋಬಾನ್ಗಳಲ್ಲೇ, ಆಮೇಲೆ ಎಲ್ಲೂ ಹೈವೇಲಿ ಇಡೀ ಜರ್ಮನಿಲೇ ಟೋಲು ಇಲ್ಲ. ಆಮೇಲೆ ಈ ತರ ಸ್ಮೂತ್ ಬೆಣ್ಣೆ ಬಟರ್ ಸ್ಮೂತ್ ಆಗಿರುತ್ತೆ ರೋಡ್ಸು ಹೈವೇದು. ಸೊ ಆರಾಮಾಗಿ ಟಾಪ್ ಸ್ಪೀಡ್ ಹೋಗ್ಬೋದು. ಅದಕ್ಕೇನೆ ಅವರು ಕಾನ್ಫಿಡೆಂಟ್ ಆಗಿ ನೋ ಸ್ಪೀಡ್ ಲಿಮಿಟ್ ಅಂತ ಹಾಕಿರೋದು. ಗ್ರೀನ್ ಕಾರ್ ಅವನು ಜಾಗ ಬಿಟ್ಟ, ನೋಡೋಣ ಎಷ್ಟು ಹೋಗುತ್ತೆ ಟಾಪ್ ಸ್ಪೀಡ್ ಅಂತ. ಈ ಇದ್ರಲ್ಲೂ ಕೇಳಿಸ್ತಾ ಇದೆಯೋ ಇಲ್ವೋ ವಾಯ್ಸು ಗೊತ್ತಿಲ್ಲ. ನೋಡಿ, ಈ ತರ ಹಿಂದೆ ಫಾಸ್ಟ್ ಆಗಿ ಬರ್ತಿದ್ರು ಗಾಡಿ ಶಡೆಗಳ ತರ ಬಂದ್ಬಿಡ್ತಾರೆ ಅಡ್ಡ. ಒಬ್ಬೊಬ್ರಿಗೆ ಸ್ಪೀಡ್ ಗೊತ್ತಾಗಲ್ಲ. ನಾವು 800 ಮೀಟರ್ಸ್ ಅಲ್ಲೇ ರೈಟ್ ತಗೋಬೇಕು. ಸೊ ರೈಟಿಗೆ ಬರೋದು ಒಳ್ಳೆ. ಓಕೆ, ಎಷ್ಟೋಯ್ತು ಸ್ಪೀಡು ಗೊತ್ತಿಲ್ಲ, 190+ ಅಂತೂ ಇತ್ತು. ಸನ್ಸೆಟ್ ಆಗಲೇ ಸ್ವಲ್ಪ ಶುರು ಆಗ್ತಾ ಇದೆ, ಆರೆಂಜ್ ಆಗೋದು. ಈ ಥರ ಇದ್ದಾಗ ನೋಡಿ, ಸರ್ಕಲ್ ಒಳಗಿರೋರಿಗೆ ಪ್ರಯಾರಿಟಿ, ನಾವು ಆಮೇಲೆ ಹೋಗ್ಬೇಕು. ನೋಡ್ಕೋಬೇಕು ಆ ಕಡೆಯಿಂದ ಯಾರಾದ್ರು ಬರ್ತಾವ್ರ ಅಂತ. ಯಾರು ಬರ್ತಿಲ್ಲ ಅಂತಂದರೆ then we can enter the circle. Explore ಮೋಡಲ್ಲಿ ಇದ್ದೀನಿ. ಇನ್ನೊಂದು ಮೋಡು ರೋಡ್ಗೆ ಬೆಟರ್ ಆಗಿರುವಂಥ ಮೋಡು, ಮಳೆ ಗಿಳೆ ಎಲ್ಲ ಬಂದರೆ ಅದು ಅರ್ಬನ್ ಮೋಡು. ಅರ್ಬನ್ ಮೋಡಲ್ಲಿ ಸ್ವಲ್ಪ ಇಂಜಿನ್ ರೆಸ್ಪಾನ್ಸ್ ಅಂದರೆ ಆಕ್ಸಲರೇಷನ್ ರೆಸ್ಪಾನ್ಸ್ ಎಲ್ಲ ಒಂಚೂರು ಕಮ್ಮಿ ಇರುತ್ತೆ. ಇದು ಎಕ್ಸ್ಪ್ಲೋರ್ ಮೋಡ್ ಆದರೆ ಒಂಚೂರು ಫನ್ ಆಗಿರುತ್ತೆ ಓಡ್ಸೋಕ್ಕೆ. ಅಂದರೆ ಮಳೆ ಬರ್ತಿಲ್ಲ ಅಂತಂದರೆ it is best to put it into explore mode. So off road mode ಅಂತೂ ಮುಂದೆ ನೋಡ್ತೀರಾ. ಟ್ರಾನ್ಸ್ ಯೂರೋ ಟ್ರಯಲ್ಸ್ ಇಟಲಿ ಒಂದು ಪ್ಲ್ಯಾನ್ ಇದೆ. ಮೌಂಟೇನ್ಸಲ್ಲೇ ವ್ಯೂಸ್ ಚೆನ್ನಾಗಿರುವಂಥ ಆಫ್ ರೋಡ್ ಸೆಕ್ಷನ್ಸ್ ಇದೆ. ಸೊ ಅದೇ ಹೋದ್ಸಲಿ ಕ್ರೊಯೇಷಿಯಲ್ಲೇ ಕಲ್ತಿರೋದೇನು ಅಂತಂದರೆ ಬೆಟರ್ ಟೈರ್ಸ್ ಹಾಕೊಂಡು ಹೋದರೆ ಬೆಟರು. ಆಮೇಲೆ ಪ್ರಯಾರಿಟೈಸ್ ಮಾಡ್ಕೋಬೇಕು. ನಾನು ಡ್ರೋನ್ ತೊಗೊಂಡು ಹೋಗಬೇಕು ಅಂತ ಹೇಳಿ ನೀರು ಬರೀ 1 ಲೀಟ್ರ್ ನೀರು ತೊಗೊಂಡು ಹೋಗಿದ್ದೆ. ಸೊ ನೀರು ಎಲ್ಲ ಎಂಟಿ ಆಗೋಗಿತ್ತು. ಆಮೇಲೆ 5-6 ಸಲ ಗಾಡಿ ಬೇರೆ ಬಿತ್ತು. ಸೊ ಸುಸ್ತಾಗೋಯ್ತು. ಎಲ್ಲಿ ನೋಡಿದ್ರು ಬೆನ್ಸು, ಆಡಿ, BMW ಅಂತೂ ತುಂಬ ಕಾಮನ್ನು. ಎಲ್ಲ ಮೂರು ಬ್ರ್ಯಾಂಡ್ಸು ಇಲ್ಲಿದೆ ಬ್ರ್ಯಾಂಡ್ಸ್ ಎಲ್ಲ. ಇಲ್ಲಿ ಮಾರುತಿ 800 ಸಿಕ್ದಂಗೆ ಸಿಕ್ಬಿಡುತ್ತೆ. ಎಸ್ಪೆಷಲಿ ಮ್ಯೂನಿಕ್ಕಿಗೆ ಹತ್ರ ಇರೋದ್ರಿಂದ BMW ಅಂತೂ ಕೇಳಂಗೆ ಇಲ್ಲ. ನೋಡಿ ನೋಡಿ ಸಾಕಾಗುತ್ತೆ, ಅದು ಅಷ್ಟು ವ್ಯಾಲ್ಯೂ ಅನ್ಸೋದೇ ಇಲ್ಲ. ಟಾಪ್ ಬಾಕ್ಸ್ ಹಾಕಿದ್ರು ಆ್ಯಕ್ಚುಲಿ ಏನು ಆ ಥರ ಸ್ಟೆಬಿಲಿಟಿ ನೀಟಾಗಿದೆ, ಅಟ್ಲೀಸ್ಟ್ ಆನ್ ರೋಡು. ಅದೇ ಆಫ್ ರೋಡೆಲ್ಲ ಅವಾಯ್ಡ್ ಮಾಡೋದೇ ವಾಸಿ. ಮೇಜರ್ಲಿ ನನ್ನ ಹೆಂಡ್ತಿಗೆ ಬ್ಯಾಕ್ ರೆಸ್ಟ್ ಬೇಕು ಅಂತ ಹೇಳಿದ್ದಕ್ಕೆ ಅದನ್ನು ತರಿಸಿದ್ದು. ಬಟ್ ಎನಿವೇ ಟೂರಿಂಗ್ ಇವಾಗ ಲಾರ್ಜರ್ ಟ್ರಿಪ್ಸ್ ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಅಂತಂದರೆ ಅವಾಗಂತೂ ಬೇಕಾಗೇ ಆಗುತ್ತೆ. ಈ ಟ್ರಾನ್ಸ್ ಯೂರೋ ಟ್ರಯಲ್ಸ್ ಬಿಟ್ಟು ಬೇರೆ ಟೂರಿಂಗ್ ಮಾಡಬೇಕು ಅಂತಂದಾಗ ಬೇಕಾಗೇ ಆಗುತ್ತೆ. So not a bad investment. ಓ, ಅಲ್ಲಿ ದೂರದಲ್ಲಿ ನೋಡಿ ಯಾರೋ ಕುದುರೆ ಓಡಿಸ್ಕೊಂಡು ಬರ್ತಾವ್ರೆ, ಯಾವುದೋ ಲೇಡಿನೇ ಪ್ರಾಬಬ್ಲಿ. ನೋಡೋಣ, ಆಲ್ರೆಡಿ ಸನ್ಸೆಟ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸ್ವಲ್ಪ ಡ್ರೋನ್ ಶಾಟ್ಸು ಅದು ಇದು ಎಲ್ಲ ಹಾಕ್ತೀನಿ. ಇನ್ನೇನು ಆಲ್ಮೋಸ್ಟ್ ಬಂದೇ ಬಿಟ್ವಿ. ಸೆಗಣಿ ಬಿಟ್ಟು ಇಟ್ಟೋಗಿದೆ ಸರಿ, ಕುದುರೆದೇ ಇರಬೇಕು. ಇನ್ನೇನಿಲ್ಲ, ಹಸುಗಳೆಲ್ಲ ಆ ಥರ ರೋಡಲ್ಲೆಲ್ಲ ಓಡಾಡಲ್ಲ. ಸೊ ಬನ್ನಿ, ಲೇಕ್ನೇ ತೋರಿಸ್ತೀನಿ ಡೈರೆಕ್ಟಾಗಿ. ಸೊ ಆ್ಯಕ್ಚುಲಿ ಬ್ಲೂ ಆಗಿದೆ, ಚೆನ್ನಾಗಿದೆ ವಾಟರು. ಬಟ್ ಟ್ರೀಸ್ ಆ ಕಡೆ ಅಡ್ಡ ಇರೋದ್ರಿಂದ ಎಕ್ಸಾಕ್ಟ್ ಸನ್ಸೆಟ್ ಕರೆಕ್ಟಾಗಿ ಕಾಣ್ತಿಲ್ಲ. ಟಾಪ್ ಬಾಕ್ಸ್ ಇದ್ದಿದ್ದು ಫೀಲಿಂಗ್ ಹೆಂಗಿತ್ತು?
ಫುಲ್ ಕಂಫರ್ಟೇಬಲ್. ರೈಡಿಂಗ್ ರೀತಿ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ಹಿಂದೆ ಕೂರೋರ್ಗೆ ಮಾತ್ರ ಹೇಳ್ ಮಾಡ್ಸ್ದಂಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಸಿ ಜುಗಾಡ್ ಅಂತ ಅನ್ಬೋದು. ಜಾಗನೂ ಆಯ್ತು, ಕೂರಕ್ಕೂ ಕಂಫರ್ಟ್ ಆಯ್ತು.
ಬೆಸ್ಟ್, ನಿನ್ನ ಕೆಲಸ ಆಯ್ತಲ್ಲ, ಬ್ಯಾಕ್ ರೆಸ್ಟ್ ಸಿಕ್ತು. ಇವಾಗ ಜಾಸ್ತಿ ಬರ್ತೀಯ ರೈಡ್ಸ್ಗೆ.
ಅಷ್ಟೆ. ಪ್ರಾಬಬ್ಲಿ ಫಿಲೈಶ್
ಫಿಲಾ ಇಷ್ಟು ಜರ್ಮನ್ ಮಾತಾಡ್ತಾ ಇದ್ದಾಳೆ.
ಕ್ಲಾಸಿಗೆ ಹೋಗಿದ್ದೀನಲ್ಲ, ಸೊ ಪ್ರಾಬಬ್ಲಿ ಅಲ್ಲಿ ಯುಟಿಲೈಸ್ ಮಾಡೋದಷ್ಟೇ.
ಕಲಿಬೇಕು, ಕಲ್ತಿರೋದು ಹೇಳ್ಬೇಕಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಡ್ರೋನ್ ಶಾಟ್ಸು, ಆಮೇಲೆ ಸಣ್ಣ ಒಂದು ಲೇಕು, ಬ್ಲೂ, ಎಷ್ಟು ಬ್ಲೂ ಇದೆ ವಾಟರು. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೇಗ ಮುಂಚೆ ಬಂದಿದ್ದಿದ್ರೆ, ನಾವು ಬೆಳಕು ಜಾಸ್ತಿ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ಸನ್ಸೆಟ್ ಅಂತೂ ಏನೂ ಕಾಣಿಸ್ತಿಲ್ಲ, ಯಾಕಂದರೆ ಮರಗಳ ಅಡ್ಡ ಇದೆ ಅಷ್ಟೇ. ಇಲ್ಲೇ ಪೀಸಾಗಿ ಕೂತ್ಕೊಂಡು ಚಿಲ್ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ ಅಷ್ಟೇ ಇವತ್ತಿನ ಪ್ಲ್ಯಾನು. ಸೊ ಮುಂದಿನ ವೀಡಿಯೋದಲ್ಲೇ ಮತ್ತೆ ಸಿಗೋಣ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಎಲ್ಲರಿಗೂ ಶುಭರಾತ್ರಿ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಶುಭರಾತ್ರಿ.